ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಸವಿತಾ ಬಂದ್ಬಿಟ್ಟು ಬೆಳ ಬೆಳಗ್ಗೆನೇ ದೇವ್ರ ಮನೆ, ಅಡುಗೆಯವ್ರ ಮನೆ ಎಲ್ಲ ತೋರಿಸ್ತಾ ಇದ್ರೆ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಹೌದು, ಪ್ರತಿದಿನ ಇದೇ ರೀತಿಯಾಗಿರುವಂಥದ್ದು ನನ್ನ ಮಾರ್ನಿಂಗ್ ರೂಟೀನ್ ಬಂದು. ಆದರೆ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ನಲ್ವ, ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳೋಣ ಅಂತೇಳಿ ಹಾಗೆ ತೆಕ್ಕೊಂಡಿದ್ದೀನಿ. ಮೊದಲಿಗೆ ಎದ್ದು ಬಂದಿದ್ದ ತಕ್ಷಣ ಫಸ್ಟು ದೇವ್ರಿಗೊಂದು ನಮಸ್ಕಾರ ಮಾಡಿ, ನಂತರ ವಾ ಎಲ್ಲ ವಾಶ್ರೂಮ್ಗೆ ಹೋಗಿ ಹಾಗೆ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಮತ್ತೆ ಇನ್ನೊಂದು ಸಲ ನಮಸ್ಕಾರ ಮಾಡಿ, ಹಾಗೆಯೇ ಹೊರಗಡೆ ಬಂದು ತುಳಸಿ ಮಾತೆಗೆ ಒಂದು ನಮಸ್ಕಾರ ಮಾಡಿ, ನಂತರದಲ್ಲಿ ಎಲ್ಲ ಕಸ ಎಲ್ಲ ತೆಗೆದು ಎಲ್ಲ ಹೊಸ್ತಿಲನ್ನು ಸಾರಿಸಿ ರಂಗೋಲಿ ಇಟ್ಟು ನಂತರದಲ್ಲಿ ಮುಂದಿನ ಕೆಲಸಗಳು. ಮಳೆ ಅಂತೂ ತುಂಬ ಬರ್ತಾ ಇದೆ ಅಲ್ಲ ಸ್ನೇಹಿತರೆ. ಈಗ ಒಂದು ನಾಲ್ಕೈದು ದಿನ ಆಯಿತು ಈ ರೀತಿ ಕಾಣಿಸ್ತಾ ಇದೆ ವಾತಾವರಣ ಬಂದ್ಬಿಟ್ಟು. ನಮ್ಮ ತುಳಸಿ ಮಾತೆನೂ ತುಂಬ ಕಳಕಳೆಯಿಂದ ನಗ್ತಾ ಇದೆ, ಹಾಗೆಯೇ ಈ ರೀತಿ ಕಾಣ್ತಾ ಇದೆ ಸ್ನೇಹಿತರೆ. ಒಂದು ಪುಟಾಣಿ ರಂಗೋಲಿ ನೋಡ್ಕೊಂಬನ್ನಿ. ಹಲೋ ಸ್ನೇಹಿತರೆ, ಇದು ಐದು ಚುಕ್ಕಿಯಿಂದ ಐದು ಚುಕ್ಕಿ ಸ್ನೇಹಿತರೆ. ಈಗ ಈಗೂ ಐದು ಚುಕ್ಕಿ, ಈಗೂ ಐದು ಚುಕ್ಕಿ ಇಟ್ಕೊಳ್ಬೇಕು. ಈಗ ರಂಗೋಲಿ ಈಗ ಹಾಕೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲೊಂದು ಚುಕ್ಕಿ ಇಲ್ಲೊಂದು ಚುಕ್ಕಿ ಬಿಟ್ಟು ಈ ಮಧ್ಯೆ ಚುಕ್ಕಿ ಇರುತ್ತಲ್ವ, ಇಲ್ಲಿಂದ ಹೀಗೆ ಹಾಕ್ಕೊಳ್ಬೇಕು ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ಈ ರೀತಿಯಾಗಿ. ಹಾಗೆಯೇ ನೆಕ್ಸ್ಟು ಇದರ ಆಪೋಸಿಟಲ್ಲೂ ಈ ರೀತಿಯಾಗಿ ಹಾಕ್ಕೊಂಡು ಈ ರೀತಿಯಾಗಿ ಸ್ನೇಹಿತರೆ. ನಾನು ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಿಲ್ಲಿಸಿ ನಿಲ್ಲಿಸಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇಲ್ಲಾಂದರೆ ನಾನು ಹಾಗೆ ಹಾಕ್ಕೊಳ್ಬಿಡ್ತೀನಿ. ಹಾಗೆಯೇ ನೆಕ್ಸ್ಟು ಇಲ್ಲಿಂದ ಸ್ನೇಹಿತರೆ ನೋಡಿ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಈಗ ಬಂದ್ಬಿಟ್ಟು ಇಲ್ಲಿ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಈಗ ಬರುತ್ತಲ್ವಾ. ಈಗ ಬಂದಿದ್ದ ನಂತರದಲ್ಲಿ ಉಳಿದ ಚುಕ್ಕಿಗಳನ್ನು ಈ ರೀತಿಯಾಗಿ ಜೋಡಿಸ್ಕೊಳ್ಳುವಂಥದ್ದು. ಸಿಂಪಲ್ ಸ್ನೇಹಿತರೆ, ತುಂಬಾ ನೋಡೋದಕ್ಕೆ ಎಷ್ಟೊಂದು ಕಷ್ಟ ಅನಿಸುತ್ತೆ, ಆದರೆ ತುಂಬಾ ಸಿಂಪಲ್ ಅಂದರೆ ಸಿಂಪಲ್ಲು. ಈ ರೀತಿಯಾಗಿ ನೀವು ಹಾಕ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ. ಇದರಲ್ಲೇ ಇನ್ನೊಂದು ಡಿಸೈನ್ ಮಾಡ್ಬೋದು ನೋಡಿ. ಇಲ್ಲಿ ಎಕ್ಸ್ಟ್ರಾ ಇನ್ನೊಂದು ಚುಕ್ಕಿಯನ್ನು ಇಟ್ಕೊಂಡು ನೋಡಿ ಈ ರೀತಿಯಾಗೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲೊಂದು ಚುಕ್ಕಿ ಇಲ್ಲೊಂದು ಚುಕ್ಕಿ ಇಟ್ಕೊಂಡು ನೋಡಿ ಸ್ನೇಹಿತರೆ, ಡಿಸೈನ್ ಈ ಚುಕ್ಕಿಯಲ್ಲಿ ಎಷ್ಟು ಡಿಸೈನ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ ಈಗ ಯಾವ ರೀತಿ ಕಾಣಿಸ್ತಾ ಇದೆ. ಚೆನ್ನಾಗಿ ಇಷ್ಟ ಆಯಿತಾ ನಿಮಗೆ? ಒಂದು ಸಲ ಅಲ್ಲ ಎರಡು ಸಲ ನಿಧಾನಕ್ಕೆ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಯ್ತಂದರೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಮಳೆ ಬರ್ತಾ ಇದೆ. ಮಳೆಗೆ ಹೂವಿನ ಗಿಡಗಳು ಹೂವೆಲ್ಲ ಯಾವ ರೀತಿಯಾಗಿದೆ ನೋಡಿ ಸ್ನೇಹಿತರೆ. ಈ ಪುಟಾಣಿ ಹೂವಿನ ಗಿಡದಲ್ಲಿ ಎಷ್ಟೊಂದು ಹೂಗಳಾಗಿದೆ ನೋಡಿ. ಹಾಂ ತೆಕ್ಕಳ್ವಾ ತೆಕ್ಕೊಡ್ತಾ ಇದ್ದಾರೆ. ನಾನು ಮಾತ್ರ ಛತ್ರಿ ಹಿಡ್ಕೊಂಡಿದ್ದೀನಿ. ಹಾಗೇನೆ ಇಲ್ಲಿ ನೋಡಿ ದಾಸವಾಳದ ಹೂಗಳು, ಮಳೆ ಬರ್ತಾನೇ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪಾರಿಜಾತ ಹೂಗಳೆಲ್ಲ ಕೆಳಗಡೆ ಈಗ ನೋಡಿ ಬಿದ್ದಿದೆ, ಹನಿ ಬರ್ತಾನೇ ಇದೆ ಸ್ನೇಹಿತರೆ. ಹಾಗೆ ಮಳೆ ಬರ್ತಾ ಇತ್ತಲ್ವಾ, ಅದಕ್ಕೋಸ್ಕರ ನಾನು ಬರ್ತೀನಿ ಅಂತೇಳಿ ಛತ್ರಿ ಹಿಡ್ಕೊಂಡ್ ಬಂದಿದ್ದೀನಿ. ಬೈತಾ ಇದ್ದಾರೆ ನಮ್ಮ ಯಜಮಾನರು ಬಂದ್ಬಿಟ್ಟು, ಮಳೆಯಲ್ಲಿ ಚಳಿ ಆಗುತ್ತೆ ನಡಿ ಒಳಗಡೆ ಅಂತ. ತುಂಬ ದಿನ ಆಗಿತ್ತಲ್ವ ಹೂವಿನ ಗಿಡಗಳೆಲ್ಲ ತೋರಿಸಿ. ಹಾಗೇನೆ ಮಳೆ ಬಂದಾಗ ಯಾವ ರೀತಿ ಕಾಣ್ತಾ ಇರುತ್ತೆ, ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ನೋಡಿ ಸುಗಂಧರಾಜ ಹೂಗಳು ಎಷ್ಟು ಚೆನ್ನಾಗಿ ಅರಳಿದೆ. ಅದ್ರ ಮೇಲೆ ಮಳೆ ಹನಿ ನೀರು ನೋಡಿ ಯಾವ ರೀತಿ ಕುಂತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ ಎಲ್ಲ. ಆಹಾ, ಚಳಿ ವಾತಾವರಣ ಬಂದ್ಬಿಟ್ಟು ಈ ರೀತಿಯಾಗಿದೆ. ನಮ್ಮ ಸೂರ್ಯದೇವ ಕಾಣಿಸ್ತಾನೆ ಇಲ್ಲ ಸ್ನೇಹಿತರೆ. ಈಗ ಒಂದು ಮೂರ್ನಾಲ್ಕು ದಿನ ಆಯಿತು ಈ ರೀತಿಯಾಗಿದೆ ನೋಡಿ. ಮಳೆ ಬರೋ ಟೈಮಿಗೆ ಯಾವ ರೀತಿ ಕಾಣಿಸುತ್ತೆ, ಚಳಿ ಚಳಿ ಆಗ್ತಾ ಇದೆ. ಮಳೆ ಹನಿ ಬರ್ತಾ ಇರೋದು ಕಾಣಿಸುತ್ತಾ? ಈಗ ಹಿಡಿದ್ರೆ ಕಾಣಿಸಲ್ಲ, ಹನಿ ಹನಿ ಬೀಳ್ತಾ ಇರೋದು ಕಾಣಿಸುತ್ತೆ ನೋಡಿ. ಇಲ್ಲಿ ನೋಡಿ ಬೀಳ್ತಾ ಇದೆ ಹನಿ. ರಾತ್ರಿಯಿಂದ ನಿನ್ನೆ ಸಾಯಂಕಾಲದಿಂದ ಒಂದೇ ಸಮಕ್ಕೆ ಇದೇ ರೀತಿಯಾಗಿ ಬರ್ತಾ ಇದೆ ನೋಡಿ ಸ್ನೇಹಿತರೆ. ನೋಡಿ ಮಳೆ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತೇಳಿ ಹಾಗೆ ನೋಡ್ತಾ ಇದ್ವಿ, ಕಡಿಮೆನೇ ಆಗಲಿಲ್ಲ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ತೊಗೊಂಡು ಬರೋಣ ಹೂವು ಎಲ್ಲ, ಮತ್ತು ಮಳೆ ಹನಿ ಬಿದ್ದೆಲ್ಲ ಇದಾಗಿ ಹೋಗ್ಬಿಡುತ್ತೆ ಅಂತ ಬಂದರು. ನಾನು ಹಾಗೆ ಬಂದೆ ಸ್ನೇಹಿತರೆ. ಮತ್ತೆ ಸಿಗ್ತೀನಿ, ಬಾಯ್. ಎಷ್ಟು ಹೂಗಳು ಸಿಕ್ಕಿದೆ ನೋಡಿ, ಮಳೆ ಹನಿ ಅದರ ಮೇಲೆ ಹೂಗಳ ಮೇಲೆ ಯಾವ ರೀತಿಯಾಗಿ ಕುಂತಿದೆ ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆಯಲ್ಲ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ಗಾಳಿ ಗಾಳಿ ಗಾಳಿ.
ಪ್ರತಿದಿನದಂತೆ ಬೆಳಗ್ಗೆ ಒಂದು ಕಪ್ಪು ಬಿಸಿ ನೀರು ಸ್ನೇಹಿತರೆ. ಒಂದು ಕಪ್ ಬಿಸಿ ನೀರು ಕುಡಿಯೋದು ತುಂಬಾ ಒಳ್ಳೆಯದು. ಬಿಸಿ ಬಿಸಿ ಅಂದರೆ ತುಂಬ ಬಿಸಿಯಾಗಿರೋದಲ್ಲ, ಕಾಯಿಸ್ಬಿಟ್ಟು ಉಗುರು ಬೆಚ್ಚಗಿರುತ್ತಲ್ವ ಆ ಟೈಮಲ್ಲಿ ಬೇಕಂದ್ರೆ ಕೆಲವೊಬ್ಬರು ನಿಂಬೆಹಣ್ಣು ಎಲ್ಲನೂ ಇದು ಹಿಂಡ್ಕೊಂಡ್ಬಿಟ್ಟು ಕುಡಿತಾರೆ. ನಾನೇನು ಹಾಗೇನೆ ಎಲ್ಲ ಇದನ್ನು ಮಾಡೋದಿಲ್ಲ, ಹಾಗೆ ಪ್ಲೈನ್ ಬಿಸಿ ನೀರು ಅಷ್ಟೇ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಕಷಾಯ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಚಕ್ಕೆ ಪೌಡ್ರು, ಹಾಗೆಯೇ ಸೋಂಪು ಕಾಳು, ಹಾಗೆಯೇ ಅಜ್ವೈನು ಇಷ್ಟನ್ನು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸೇರಿಸಿ ಈ ರೀತಿಯಾಗಿ ಕ ಕುದಿಸ್ಬಿಟ್ಟು ಆ ನೀರನ್ನು ಕುಡಿಯುವಂಥದ್ದು ಸ್ನೇಹಿತರೆ. ಇದಕ್ಕೆ ಬೇಕಂದ್ರೂ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಕುಡಿಬೋದು. ನಾನು ಅದನ್ನೆಲ್ಲ ಏನು ಸೇರಿಸ್ಕೊಳ್ಳೋದಿಲ್ಲ ಸ್ನೇಹಿತರೆ. ಹಾಗೆಯೇ ಇದೆಷ್ಟು ಕುದಿಸ್ಕೊಂಡಿರ್ತೀವಲ್ವ, ಇದೇ ರೀತಿಯಾಗಿ ಇದು ತಣ್ಣಗಾಗಿದ್ದ ನಂತರದಲ್ಲಿ ನಾವು ಕುಡಿಬೇಕು. ಬಿಸಿ ಬಿಸಿ ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿರುತ್ತಲ್ವ ಆ ಟೈಮಲ್ಲಿ ಜೇನುತುಪ್ಪ ಬೇಕಂದ್ರೂ ಸೇರಿಸ್ಕೊಳ್ಬೋದು. ನಾನು ಏನು ಸೇರಿಸ್ಕೊಳ್ಳೋದಿಲ್ಲ ಸ್ನೇಹಿತರೆ. ಹಾಗೆಯೇ ಹಾಗೆಯೇ ನೆಕ್ಸ್ಟ್ ಇಲ್ಲಿ ಪಲ್ಯ ರೆಡಿ ಮಾಡ್ತಾಯಿದ್ದೀನಿ.
ಬೆಳಗ್ಗೆ ಟೈಮ್ ಏನಪ್ಪ ಅಂದರೆ ಸ್ನೇಹಿತರೆ, ಆ ಕಡೆ ಈ ಕಡೆ ನಾವು ಇದನ್ನು ಮಾಡ್ತೀವಿ ಅಂದರೆ ನಿಜವಾಗ್ಲೂ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಬೇಗ ಬೇಗ ಅಡುಗೆಗಳು ಆಗ್ತಾ ಇರಬೇಕು. ಎಷ್ಟು ಫಾಸ್ಟಾಗಿ ಮಾಡ್ತೀವೋ ಅಷ್ಟು ಒಳ್ಳೆಯದು ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಮನೇಲಿ ನೀನು ಸ್ವಲ್ಪ ಬೇಗ ಅಡುಗೆ ಮಾಡಲಿಲ್ಲ, ಲೇಟ್ ಆಯ್ತಂದರೆ ಅವ್ನು ಒಂದು ಸ್ವಲ್ಪ ಹೊತ್ತು ಊಟ ಮಾಡಿ ಕುತ್ಕೊಂಡು ಹೋಗಲ್ಲ, ಏನಿಲ್ಲ, ಹಾಗೆಯೇ ತಿಂದ್ಬಿಟ್ಟು ಎರಡು ತುತ್ತು ಓಡ್ತಾ ಇರ್ತಾನೆ, ಸ್ವಲ್ಪ ಎದ್ದು ಬೇಗ ಮಾಡು ಸವಿತಾ ಅಂತೇಳಿ ಈ ರೀತಿಯಾಗಿ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಾನು ಬೆಳಗ್ಗೆ ಮಾರ್ನಿಂಗ್ ಯಾವಾಗಾದರೂ ನಾನು ಬೇಗ ಎದ್ದಿದ್ದಾಗ, ಇಲ್ಲಾಂದರೆ ಟೈಮ್ ಇತ್ತಂದಾಗ ಮಾತ್ರ ನಾನು ವಿಡಿಯೋ ವಿಡಿಯೋ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಇವತ್ತಿನ ಸ್ವಲ್ಪ ಟೈಮೆಲ್ಲ ಇತ್ತಲ್ವ, ಅದಕ್ಕೋಸ್ಕರ ವಿಡಿಯೋ ಮಾಡಿಕೊಂಡೆ. ಮೊದಲಿಗೆ ಚವಳಿಕಾಯನ್ನು ಚೆನ್ನಾಗಿ ಕಟ್ ಮಾಡಿರುವಂಥದ್ದು, ಅದನ್ನೆಲ್ಲ ಒಂದು ಎರಡು ಮೂರು ಸಲ ತೊಳೆದು ನಂತರದಲ್ಲಿ ಹುರ್ಕೊಂಡಿದ್ದೀನಿ ಒಂದು ಕಡಾಯಲ್ಲಿ ಹಾಕ್ಕೊಂಡು. ಹಾಗೆಯೇ ಒಗ್ಗರಣೆಗೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮೊಟೊ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದೊಂದೇ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ, ಹೇಳೋದನ್ನು ಒಂದೇ ಸಲ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಮತ್ತು ನೀವೆಲ್ಲದೂ ಒಂದೇ ಸರಿ ಹಾಕಿದ್ದನ್ನು ಮಾಡೋಕ್ಕೆ ಹೋಗ್ಬೇಡಿ, ಒಂದೊಂದೇ ನಿಧಾನಕ್ಕೆ ಸೇರಿಸ್ಕೊಳ್ಳಿ. ಚವಳಿಕಾಯಿನ ಮುಂಚೆನೇ ಹುರ್ಕೊಂಡಿರ್ತೀವಲ್ವ, ಹೆಚ್ಚಿಗೆ ಏನು ಫ್ರೈ ಮಾಡೋದೇನು ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಇದಕ್ಕೆ ಈಗ ಬಂದುಬಿಟ್ಟು ಸ್ವಲ್ಪ ಚಿಟಿಕೆ ಅರಿಶಿಣ, ಹಾಗೆಯೇ ಸ್ವಲ್ಪ ನಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿ, ಹಾಗೆಯೇ ಧನಿಯಾ ಪುಡಿ, ತೆಂಗಿನಕಾಯಿ ತುರಿ ಇಷ್ಟನ್ನು ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಎಲ್ಲ ಸೇರಿಸ್ಕೊಳ್ಬೇಕು. ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಫ್ರೈ ಮಾಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಸಿಲ್ ಮಾಡಿಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ಯಾಕಂದರೆ ಬೇಗ ಆಗಬೇಕಲ್ವ, ಅದಕ್ಕೋಸ್ಕರ ಕುಕ್ಕರಲ್ಲೇ ಮಾಡ್ತೀನಿ. ಪಾತ್ರೆ ಎಲ್ಲನೂ ಮಾಡ್ಬೋದು. ನಾನು ಹೆಚ್ಚಿಗೆ ಬೆಳಗ್ಗೆ ಟೈಮ್ ಅಂದರೆ ಇದೇ ರೀತಿಯಾಗಿ ಬೇಗ ಆಗೋದು ರೀತಿ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಪಲ್ಯ ರೆಡಿಯಾಗುತ್ತೆ, ಚೆನ್ನಾಗಿರುತ್ತೆ. ಎಲ್ಲ ಪಲ್ಯ ಎಲ್ಲ ರೆಡಿಯಾಗಿದ್ದ ನಂತರದಲ್ಲಿ ಒಂದು ಕಡೆ ಪಲ್ಯ ಆಗ್ತಾಯಿದ್ರೆ ಮತ್ತೊಂದು ಕಡೆ ಚಪಾತಿ ರೆಡಿ ಮಾಡಿಕೊಂಡು ನಂತರದಲ್ಲಿ ಅವ್ರಿಗೆಲ್ಲ ಊಟ ಟಿಫನಿಗೆಲ್ಲ ಹಾಕ್ಕೊಟ್ಟು ಬಾಕ್ಸಿಗೆಲ್ಲ ಹಾಕ್ಕೊಟ್ಟು ನಂತರದಲ್ಲಿ ಇಲ್ಲಿ ನೆಲವನ್ನು ತೊಳಿತಾ ಇದ್ದೀನಿ ಸ್ನೇಹಿತರೆ. ನೆಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಎಲ್ಲ ಸ್ಕೂಲಿಗೆಲ್ಲ ರೆಡಿ ಮಾಡ್ತಾಯಿದ್ದೆ ಸ್ನೇಹಿತರೆ. ಚಿಕ್ಕವನಿಗೆ ಇನ್ನೇನು ಸ್ನಾನ ಮಾಡಿಸ್ಬೇಕಿತ್ತು, ಅಷ್ಟರಲ್ಲಿ ಸ್ಕೂಲು ತುಂಬಾ ಮಳೆ ಬರ್ತಾ ಇರೋದ್ರಿಂದ ರಜಾ ಅಂತ ಹೇಳಿ ಮೆಸೇಜ್ ಬಂತು. ಆವಾಗ ಸ್ವಲ್ಪ ಇದು ಅನ್ನಿಸ್ತು, ಯಾಕಂದರೆ ಗಡಿಬಿಡಿಯಲ್ಲಿ ತುಂಬಾ ಇದು ಮಾಡ್ತಾ ಇರ್ತೀವಲ್ವ, ಆ ರೀತಿ ಅನ್ನಿಸ್ದಾಗ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತಾ ಇರುತ್ತೆ. ನಾನು ಬೆಳಗ್ಗೆ ಬೇಗ ಎದ್ದಿರ್ತೀನಲ್ವ ಸ್ನೇಹಿತರೆ, ಅವಾಗ ಹೊಸ್ತಿಲಿಗೆಲ್ಲ ರಂಗೋಲಿ ಹಾಕಿ ಬಂದಿದ್ದ ತಕ್ಷಣವೇ ಅದರಿಂದನೇ ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ಬಂದಿರ್ತೀನಿ. ಈ ರೀತಿಯಾಗಿ ಪ್ರತಿದಿನ ನೆಲ ಒರೆಸ್ತೀನಿ ನಾನು, ಒಂದಿನನೂ ಬಿಡೋದಿಲ್ಲ. ಹಾಗೆಯೇ ಈ ರೀತಿಯಾಗಿರುತ್ತೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಪಲ್ಯ ಮಾಡಿದ್ನಲ್ವ, ಪಲ್ಯ ಮಾಡಿದ್ರು ನನ್ನ ಮಗ ಏನೋ ಒಬ್ಬೊಬ್ರದ್ದು ಒಂದೊಂದು ಥರ ಡಿಮ್ಯಾಂಡ್ಸ್ ಅಂತ ಹೇಳ್ಬೋದು. ಇವನು ದೊಡ್ಡವನು ಬಂದ್ಬಿಟ್ಟು ಅವನಿಗೆ ಮಾತ್ರ ಚಪಾತಿನೇ, ಎಣ್ಣೆದು ಬೆಳ ಬೆಳಗ್ಗೆನೇ ಬೇಗ ಅದೆಲ್ಲ ಅವ್ನು ಇಷ್ಟಪಡೋದಿಲ್ಲ, ಚಪಾತಿ ಮಾಡಿಬಿಡಮ್ಮ ಸುಮ್ಮನೆ ಅಂತ ಹೇಳ್ತಿರ್ತಾನೆ. ಅದಕ್ಕೋಸ್ಕರ ಅವನಿಗೆ ಚಪಾತಿ ಹಾಗೆಯೇ ಚವಳಿಕಾಯಿ ಪಲ್ಯ ಅವನಿಗೆ ಮಾಡಿಕೊಟ್ರೆ, ಇವನು ಪೂರಿ ಮಾಡಿಬಿಟ್ಟು ನನಗೆ ಚಟ್ನಿ ಮಾಡಿಕೊಡಮ್ಮ ಅಂತ ಹೇಳಿ ಅದಕ್ಕೋಸ್ಕರ ಅವನಿಗೂ ಚಟ್ನಿ ಪೂರಿ ಎಲ್ಲ ರೆಡಿ ಮಾಡಿದೆ ಸ್ನೇಹಿತರೆ. ನೋಡಿ ಎಷ್ಟು ಬೇಗ ಮಾಡ್ತಾ ಇರಬೇಕಲ್ವ, ಹೆಣ್ಮಕ್ಳಿಗೆ ಒಂದು ನಾಲ್ಕೈದ್ರೂ ಸಾಕಾಗೋದಿಲ್ಲ, ಬೆಳಗ್ಗೆ ಟೈಮ್ ಅಷ್ಟು ಕೆಲಸ ಅಂದರೆ ಕೆಲಸ ಇರುತ್ತೆ ಸ್ನೇಹಿತರೆ. ನಂತರದಲ್ಲಿ ಪೂರಿ ಎಲ್ಲ ಒಂದೊಂದೇ ಫ್ರೈ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ನನಗೆ ಅಂತಲೇ ಅಲ್ಲ, ಪ್ರತಿ ಹೆಣ್ಮಕ್ಳಿಗೂ ಪ್ರತಿದಿನ ಎಲ್ಲರ ಮನೆಯಲ್ಲೂ ಇದೇ ರೀತಿಯಾಗಿರುವಂಥದ್ದು ಸ್ನೇಹಿತರೆ. ಹಾಗೆಯೇ ಪೂರಿ ಬೇಕಂದಿದ್ದ ತಕ್ಷಣವೇ ಪೂರಿ ಎಲ್ಲ ಉಜ್ಜಿಬಿಟ್ಟು ನಂತರದಲ್ಲಿ ಒಂದೊಂದೇ ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಚಪಾತಿ ಪೂರಿಗೆ ಎರಡಕ್ಕೂ ಒಂದೇ ಹಿಟ್ಟೇನೆ ಸ್ನೇಹಿತರೆ, ಬೇರೆ ಬೇರೆ ಏನು ಕಲ್ಸೋದಕ್ಕೆ ಹೋಗೋದಿಲ್ಲ, ಏನಿಲ್ಲ. ಸ್ವಲ್ಪ ಏನಪ್ಪ ಅಂತಂದರೆ ನೆಂದಿರುತ್ತಲ್ವ, ಚೆನ್ನಾಗಿ ನೆಂದಾಗ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಏನು ಬೇರೆ ಹಿಟ್ಟು ಬೇರೆ ಬೇರೆ ಕಲಿಸ್ಕೊಳ್ಬೇಕಂತ ಏನಿಲ್ಲ ನೋಡಿ, ಸೇಮ್ ಅದೇ ಹಿಟ್ಟನ್ನೇ ಕಲಿಸ್ಕೊಂಡಿದ್ದೀನಿ. ಯಾವ ರೀತಿ ಬಂದಿದೆಯಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟಲ್ಲೇ ಹೆಚ್ಚಿಗೆ ಮಾಡುವಂಥದ್ದು ನಾನು, ಹಾಗಾಗಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಅವನಿಗೆ ಅಂದರೆ ಚಿಕ್ಕವನಂದರೂ ಬರೀ ಆಯಿಲ್ ಐಟಮ್ಸು, ಚಪಾತಿ ಚಪಾತಿ ಇಲ್ಲ ಸ್ನೇಹಿತರೆ, ಪೂರಿ ಹಾಗೆಯೇ ಪಕೋಡ, ಹಾಗೆ ಆಲೂಗಡ್ಡೆ ಬಜ್ಜಿ, ಈ ರೀತಿಯಾಗಿ ಹೆಚ್ಚಿಗೆ ಅವನು ಹಪ್ಪಳ ಸಂಡಿಗೆ ಎಲ್ಲ ಹೆಚ್ಚಿಗೆ ಅಂತಂದ್ರೆ ಅವನೇ ಕೇಳ್ತಾ ಇರೋದು. ಈ ರೀತಿ ಇದನ್ನು ಮಾಡ್ತಾ ಇರ್ತಾನೆ ಸ್ನೇಹಿತರೆ. ನಾನೇ ಕಡಿಮೆ ಮಾಡ್ತೀನಿ, ಯಾಕಂದರೆ ಆಯಿಲ್ ಐಟಮ್ಸ್ ಹೆಚ್ಚಿಗೆ ಆಗುತ್ತೆ ಹೆಚ್ಚಿಗೆ ಆಗುತ್ತೆ ಅಂತೇಳಿ ಈ ರೀತಿಯಾಗಿ ಇದು ಮಾಡ್ತಿರ್ತೀನಿ. ಅಂದ್ರೂ ಕೇಳೋದಿಲ್ಲ, ಅಮ್ಮ ಇವತ್ತಾದರೂ ಮಾಡಿಕೊಡಮ್ಮ ಅಂತ ಕೇಳ್ತಾ ಇರ್ತಾರೆ. ಹಾಗಂದಾಗ ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಪ್ರತಿದಿನ ಅಲ್ದಿದ್ರು ಅಂದ್ರೂ ವಾರದಲ್ಲಿ ಒಂದು ಸಲ ಆದ್ರೂ ಈ ರೀತಿಯಾಗಿ ಮಾಡಿಕೊಡೋದು, ಎರಡು ಸಲ ಒಂದು ಸಲ ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಅಷ್ಟರಲ್ಲಿ ನಮ್ಮ ಪೂರಿ ಹಾಗೆಯೇ ಚಟ್ನಿ, ಸ್ವಲ್ಪ ಆ್ಯಪಲನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ ಮಗನಿಗೆ. ಹಾಗೆಯೇ ನನಗೆ ಬಂದುಬಿಟ್ಟು ಚಪಾತಿ, ಚವ್ಲಿಕಾಯಿ ಪಲ್ಯ, ಹಾಗೆಯೇ ಚಟ್ನಿ, ಈರುಳ್ಳಿ ಕಟ್ ಮಾಡಿಟ್ಟಿರುವಂಥ ಹಸಿ ಈರುಳ್ಳಿ ಸ್ನೇಹಿತರೆ. ಈರುಳ್ಳಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನು ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ಯಾವಾಗ್ಲೂ ಇರಲೇ ಇರಲೇಬೇಕು ಸ್ನೇಹಿತರೆ ಈರುಳ್ಳಿ. ಪೂರಿ ಎಲ್ಲ ತಿಂದು ನಂತರದಲ್ಲಿ ಸ್ವಲ್ಪ ಟಿ ವಿ ನೋಡಿ ಕೂತ್ಕೊಂಡು ಡ್ರಾಯಿಂಗ್ ಎಲ್ಲ ಇಳಿಸಿ ಬರ್ಕೊಂಡು ಈ ರೀತಿಯಾಗಿ ಮಾಡಿ ನಂತರದಲ್ಲಿ ಇನ್ನೂ ಪೂರಿ ಬೇಕಮ್ಮ, ಇದು ಎಲ್ಲ ಶೇಪ್ಸ್ ಎಲ್ಲ ಇತ್ತಲ್ವ ಅದರಲ್ಲೆಲ್ಲ ಮಾಡಿಕೊಟ್ಟಿದ್ದೇನೆ ಸ್ನೇಹಿತರೆ. ಇದು ಅಮ್ಮನಿಗೆ ಆಪ್ರೇಷನ್ ಮಾಡಿಸಿದಾಗ ಬೆಂಗಳೂರಲ್ಲಿ ಡಿ ಮಾರ್ಟಲ್ಲಿ ತೊಗೊಂಡು ಬಂದಿದ್ದೆ ಸ್ನೇಹಿತರೆ. ಯಾವಾಗಲೂ ಇದನ್ನೇ ಕೇಳ್ತಾ ಇರ್ತಿದ್ದೆ. ಅದಕ್ಕೇನು ಮಾಡಿದೆ, ಕಟ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ದೆ. ಮೊನ್ನೆ ಮನೆ ಕ್ಲೀನ್ ಮಾಡುವಾಗ ಎಲ್ಲ ಬಾಕ್ಸಲ್ಲಿ ಏನೇನಿದೆ ಅಂತೇಳಿ ಎಲ್ಲ ಇಬ್ಬರು ಸೇರ್ಕೊಂಡು ಚೆಕ್ ಮಾಡಿ ಈಗ ಅವ್ರವ್ರಿಗೆ ಏನೇನು ಬೇಕು ಎಲ್ಲ ತಗೊಂಡಿದ್ದಾರೆ ಸ್ನೇಹಿತರೆ. ದೊಡ್ಡವನು ಬಂದುಬಿಟ್ಟು ಈ ಗೊಂಬೆ ಇರಲಿ, ಹಾಗೆಯೇ ಇನ್ನೊಂದೆರಡು ಆರ್ಟ್ ಶೇಪಿಂದೆಲ್ಲ ಇದು ಪಿಲ್ಲೋಗಳು ಬರುತ್ತಲ್ಲ ಅದೆಲ್ಲ ಇದೆ ಸ್ನೇಹಿತರೆ, ಅದನ್ನು ಎಲ್ಲ ತೊಗೊಂಡು ಕೂತ್ಕೊಂಡಿದ್ದಾರೆ. ಈ ಗೊಂಬೆಗಂತೂ ತೆಕ್ಕೊಂಡಾಗ್ಲಿಂದ ಎಷ್ಟು ಸಾಕು ಮಾಡಿದ್ದೇನೆ ಅಂದರೆ ಸ್ನೇಹಿತರೆ ನೋಡಿ, ಇಲ್ಲಿ ಇದನ್ನು ಮಾಡ್ತಾ ಇದ್ದೇನೆ, ಅಲ್ಲೂ ಪಕ್ಕದಲ್ಲಿ ಇಟ್ಕೊಂಡಿದ್ದೇನೆ. ಚಾಪೆ ಹಾಸ್ಕೊಂಡು ಅದಕ್ಕಿನೂ ಅದಕ್ಕೂ ಕೌದಿ ಎಲ್ಲ ಒಜ್ಜಿಸ್ಬಿಟ್ಟು ಒಜ್ಜಿಸಿ ತನ್ನ ಪಕ್ಕನೇ ಮಲಗಿಸ್ಕೊಳ್ಬೇಕು. ಡ್ರಾಯಿಂಗ್ ಮಾಡ್ತಿರಲಿ, ಹೋಮ್ವರ್ಕ್ ಮಾಡ್ತಿರಲಿ, ಬರೀತಿರಲಿ, ಪಕ್ಕದಲ್ಲೇ ಇರಬೇಕು ಸ್ನೇಹಿತರೆ. ಇಷ್ಟು ಇದನ್ನು ಮಾಡ್ತಾನೆ ಅಂದರೆ ಅವ್ರ ಅಣ್ಣನ ಶರ್ಟ್ ಎಲ್ಲ ಹಾಕೋದು, ತನ್ನದು ಜರ್ಕಿನ್ನು ಸ್ವೆಟ್ರೆಲ್ಲ ಹಾಕೋದು, ಒಂದೊಂದು ಸಲ ನಂದು ಏನು ಡ್ರೆಸ್ಗಳೆಲ್ಲ ಬರುತ್ತಲ್ವ ಅದನ್ನು ಎಲ್ಲ ಹಾಕಿ ನೋಡ್ತಾ ಇರ್ತಾನೆ ಸ್ನೇಹಿತರೆ. ಅದೊಂಥರ ನಿಜವಾಗ್ಲೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೇಲಿ ಇನ್ನೊಂದು ಮಗು ಇದ್ದಿದ್ರೆ ಯಾವ ಥರ ಇದನ್ನು ಮಾಡ್ತಿದ್ವಲ್ಲ ಸೇಮ್ ಅದೇ ರೀತಿ ಅನಿಸುತ್ತೆ. ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ಈ ಒಂದು ಹೆಣ್ಣು ಪಾಪ ಇದ್ದಿತ್ತಂದರೆ ಇವರಿಬ್ಬರು ಸೇರ್ಕೊಂಡು ಎಷ್ಟು ಇದಾಗಿ ನೋಡ್ಕೊಳ್ತಿದ್ರಲ್ವ ಅಂತೇಳಿ. ನಾನು ಹೇಳ್ತಾ ಇರ್ತೀನಿ, ನೀವು ಹೆಣ್ಣು ಹೆಣ್ಣು ಅಂತಂದೇ ಅದಕ್ಕೆ ನಮಗೆ ಗಂಡು ಮಕ್ಕಳೇ ಹುಟ್ಟಿರೋದು ಅಂತೇಳಿ ಈ ರೀತಿಯಾಗಿ ಹೇಳ್ತಾ ಇರ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಯಾರು ಯಾವ್ದು ಆಸೆ ಪಡ್ತಾ ಇರ್ತಾರಲ್ವ ಅದಾಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಬರ್ರಿ ಇಬ್ಬರು ಮಕ್ಕಳು ಹುಟ್ಟೋ ಹುಟ್ಟೋ ಟೈಮಿಗೂ ಅದೇನೆ ಸ್ನೇಹಿತರೆ, ಹೆಣ್ಮಗು ಬೇಕು ಹೆಣ್ಮಗು ಬೇಕಂತ ಇದ್ದರು.
ಅದಕ್ಕೋಸ್ಕರ ಹೇಳ್ತಿರ್ತಾರೆ. ಹಾಗೆಯೇ ನೆಕ್ಸ್ಟು ನೋಡಿ ಇಲ್ಲಿ ರಾತ್ರಿ ಟೈಮು ಸ್ನೇಹಿತರೆ, ಹಾಗೆ ಇನ್ನೊಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ. ಇಲ್ಲಿ ಮಲ್ಕೊಳ್ಳೋದಕ್ಕೆ ಚಾಪೆ ಎಲ್ಲ ಹಾಸಿದ್ದೀವಲ್ವ, ಪಕ್ಕದಲ್ಲೇ ಇಟ್ಕೊಂಡಿದ್ದಾನೆ ಸ್ನೇಹಿತರೆ. ಅದನ್ನು ಇಟ್ಕೊಂಡು ಅದಕ್ಕೆ ಮೂಗು ಇದನ್ನು ಮಾಡೋದು, ಕೆನ್ನೆ ಇದನ್ನು ಮಾಡೋದು, ಕಣ್ಣು ಇದನ್ನು ಮಾಡೋದು. ಅವ್ರ ಅಣ್ಣನ ಶರ್ಟ್ ಹಾಕಿದ್ದಾನೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಇಷ್ಟು ಕ್ಯೂಟ್ ನಿಜವಾಗ್ಲೂ ರಿಯಲಾಗಿ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ. ನಾನು ಒಂದೊಂದು ಸಲ ಏನು ಮಾಡ್ಬಿಡ್ತೀನಿ ಗೊತ್ತಾ, ಎಷ್ಟು ಚೆನ್ನಾಗೆಲ್ಲ ಹಾಕ್ಬಿಟ್ಟು ಸ್ವೆಟರೆಲ್ಲ ಹಾಕಿ ಅಲ್ಲಿ ಇಟ್ಟಿರ್ತಾರೆ, ಬೆಡ್ ಮೇಲೆ ಇಟ್ಟಿರ್ತಾರಲ್ವ, ಅವಾಗ ಏನು ಮಾಡ್ತೀನಿ ಅದನ್ನ ಎತ್ಕೊಂಡು ಬಂಗಾರಿ ಅನ್ನೋ ಥರ ಮುದ್ದು ಮಾಡ್ಬೇಕು ಅನ್ನಿಸ್ತಾ ಇರುತ್ತೆ. ಅಷ್ಟು ಖುಷಿ ಅಂದ್ರೆ ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನಪ್ಪ ಮಗುಂದು ಅಂತಂದರೆ, ಬೆಳಗ್ಗೆ ಮಾರ್ನಿಂಗ್ ಏನು ಮಾಡ್ತಾನೆ ಏಳೋ ಟೈಮಿಗೆ ಸ್ನೇಹಿತರೆ, ಮಮ್ಮ ಚೋಟು ಶಾಲೆಗೆ ಹೋಗಲ್ವಂತೆ ಇವತ್ತು, ಅವನಿಗೆ ಹಾಲು ಕುಡಿಬೇಕಂತೆ, ಅವನಿಗೆ ಇದು ಬೇಕು ಅದು ಬೇಕಂತೆ ನೋಡು ಅಂತ ಹೇಳ್ತಾ ಇರ್ತಾನೆ. ಅವನು ಹೇಳೋದನ್ನು ಗೊಂಬೆ ಮುಖಾಂತರ ಇದನ್ನು ಮಾಡ್ತಿರ್ತಾನೆ ಸ್ನೇಹಿತರೆ. ಆವಾಗ ನಾನು ನಾನು ಹೇಳ್ತಾ ಇರ್ತೀನಿ, ಒಂದು ಬಡ್ಗಿ ಇವಾಗ ತೊಗೊಂಡು ಬಂದಲ್ಲ, ಕೋಲ್ ತೊಗೊಂಡು ಬಂದರೆ ಚೋಟು ಎರಡೂ ಎದ್ದು ಓಡ್ತಾ ಇರಬೇಕು ಅಂದಾಗ ಅವಾಗ ಏನು ಮಾಡ್ತಾನೆ ನೋಡಿ, ಯಾವ ರೀತಿ ಮಾಡ್ತಾ ಇದ್ದಾನೆ ನೋಡಿ ಸ್ನೇಹಿತರೆ. ತಾನೇ ಎದ್ದು ಹೊರಗೆ ಬರ್ತಾನೆ. ಇವಾಗ ಕಡ್ಡಿ ತೊಗೊಂಡು ಬರ್ತೀನಿ ನೋಡು ಅಂದಿದ ತಕ್ಷಣ ಇಷ್ಟು ನಗು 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 ಇಷ್ಟು ನಗು ಬರ್ತಾ ಇರುತ್ತೆ ಸ್ನೇಹಿತರೆ. ಅದು ಕ್ಯೂಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ನಾವು ನಿಜವಾಗ್ಲೂ ಅವತ್ತು ಮೆಜೆಸ್ಟಿಕಲ್ಲಿ ಒಂದು ಎಷ್ಟು ಹಂಡ್ರೆಡ್ ರುಪೀಸ ನೂರ ಇಪ್ಪತ್ತ ಕೊಟ್ಟು ತಂದಿದ್ದು, ನಿಜವಾಗ್ಲೂ ಖುಷಿ ಇದೆ ಸ್ನೇಹಿತರೆ.